ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮದ್ದೂರಲ್ಲಿರುವಂಥ ಆಂಜನೇಯ ದೇವಸ್ಥಾನ, ಹೊಳೆ ಆಂಜನೇಯ ದೇವಸ್ಥಾನ ದರ್ಶನ ಮಾಡಿಸುವಂತ ಹೋಗ್ತಾ ಇದ್ದೀವಿ.
ಸ್ನೇಹಿತರೆ, ಇದು ಬೆಂಗಳೂರು ಮೈಸೂರು ಹೈವೇಲಿ ಮದ್ದೂರು, ಮಂಡ್ಯ ಜಿಲ್ಲೆ ಮದ್ದೂರು ಬರುತ್ತೆ. ಈ ದೇವಸ್ಥಾನ ಬರೋದು ಮದ್ದೂರಿನ ಕೆ ಕೂಗಳತೆ ದೂರದಲ್ಲಿದೆ. ಒಂದು ಸಿಂಸಾ ನದಿಯ ದಡದ ಮೇಲಿದೆ. ಈ ದೇವಸ್ಥಾನದಲ್ಲಿ ಸುಮಾರು ಹೆಚ್ಚು ಕಮ್ಮಿ ಸುಮಾರು ಹಳೆಯ ಪುರಾತನ ದೇವಾಲಯ ಅಂದರೆ ತಪ್ಪಾಗಲಾರದು. ಈ ದೇವಸ್ಥಾನ ಈ ಸುಮಾರು ಜನ ಇಲ್ಲಿಗೆ ಬಂದು ಒಂದು ಕಾಲು ರೂಪಾಯಿ ಕೊಟ್ಟು ಹರಕೆ ಮಾಡಿಕೊಂಡು ಇಲ್ಲಿ ಇಲ್ಲಿನ ಪ್ರತೀತಿ ಪ್ರಕಾರ ಈ ದೇವಸ್ಥಾನದಲ್ಲಿ ಹರಕೆ ಕೊಟ್ಕೊಂಡವರು ಆ ಹರಕೆನ ನೆರವೇರಿಸ್ತಾರೆ ಅನ್ನೋದೊಂದು ಪ್ರತೀತಿ ಇದೆ. ಆ ದೃಷ್ಟಿಯಿಂದ ಬಂದು ಹೊಳೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಂಥ ಭಕ್ತಾದಿಗಳು ಇಲ್ಲಿ ಹರಕೆ ಕೊಟ್ಕೊಳ್ಳೋದು ಪ್ರತೀತಿಯಾಗಿದೆ. ಈ ವಾಡಿಕೆನ ಇಲ್ಲಿನ ಜನರು, ಇಲ್ಲಿ ಸುತ್ತಮುತ್ತ ಹಳ್ಳಿಯವರಾಗ್ಬೋದು, ಹೊರಗಡೆಯಿಂದ ಬರುವಂಥ ಸಿಟಿಯವರಾಗ್ಬೋದು, ಸುಮಾರು ಜನ ಶನಿವಾರ ಭಾನುವಾರ ಬಂತು ಅಂದರೆ ಈ ಆಂಜನೇಯ ಸ್ವಾಮಿ ಟೆಂಪಲ್ಲು ತುಂಬಿ ತುಳುಕ್ತಾ ಇರ್ತದೆ. ಇದು ಈ ಹೊಳೆ ಶ್ರೀ ಆ ಹೊಳೆ ಆಂಜನೇಯ ಸ್ವಾಮಿ ಸನ್ನಿಧಿ ಮದ್ದೂರು ಮದ್ದೂರಲ್ಲಿದೆ. ಈ ಸನ್ನಿಧಿಲಿ ಬರುವಂಥ ಭಕ್ತಾದಿಗಳಿಗೆ ಇಲ್ಲಿ ವಿಶೇಷ ದಿನಗಳಲ್ಲಿ ಇಲ್ಲಿ ಉಪಹಾರ ಪ್ರಸಾದವಾಗಿ ಉಪಹಾರ ಎಲ್ಲ ಕೊಡ್ತಾರೆ. ಜೊತೆಗೆ ಈ ಸನ್ನಿಧಾನದಲ್ಲಿ ಬರುವಂಥ ಭಕ್ತಾದಿಗಳಿಗೆ ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಲಿಕ್ಕೆ ದೇವಸ್ಥಾನದ ಭಕ್ತಾದಿಗಳು ಬಂದು ತಮ್ಮ ಪೂಜೆಗಳನ್ನು ಮಾಡಿಸಿ ಇಲ್ಲಿ ಪ ಇಲ್ಲಿ ದ ಈ ಸ್ವಾಮಿಗೆ ಈ ಹೊಳೆ ಆಂಜನೇಯ ಸ್ವಾಮಿಗೆ ಆಶೆ ಇದಕ್ಕೆ ಪಾತ್ರರಾಗಿರ್ತಾರೆ. ಇದು ನೋಡಿ, ಮೈಸೂರು ಬೆಂಗಳೂರು ರಸ್ತೆಯ ಸಿಂಸಾ ನದಿಯ ದಡದ ಮೇಲೆ ನೋಡಿ, ಈ ಮೈಸೂರು ಬಸ್ ನೋಡಿ ಕಾಣ್ತಾ ಇದೆ ನೋಡಿ ಈ ಚಿತ್ರದಲ್ಲಿ, ಈ ವಿಡಿಯೋದಲ್ಲಿ ಕಾಣ್ತಾ ಇರುವಂಗೆ ನೋಡಿ ಮೈಸೂರು ಬೆಂಗಳೂರು ಇದೇನೆ, ಇದೇ ಸಿಂಸಾ ಹೊಳೆ. ಈಗ ಸಿಂಸಾ ಹೊಳೆಯಲ್ಲಿ ನೀರಿಲ್ಲದ ಕಾರಣ ಮಳೆಗಾಲ, ಇದು ಬೇಸಿಗೆಗಾಲ ಆಗಿರೋದ್ರಿಂದ ನೀರು ಕಡಿಮೆ ಇದೆ. ಮಳೆಗಾಲದಲ್ಲಂತೂ ಇದು ತುಂಬಿ ಹರಿತಾ ಇರ್ತದೆ. ಇದು ನೋಡಿ, ಇದು ಇದ್ರ ನೋಟ, ದೇವಸ್ಥಾನದ ನೋಟ ಇದು ಯಾವ ರೀತಿ ಇದೆ ಅಂದ್ಕೊಂಡು. ಹಾಗಾಗಿ ಈ ಹೊಳೆ ಆಂಜನೇಯ ಸ್ವಾಮಿ ಈ ಮೊದಲಿಂದ ಇದು ಒಂದು ಒಂದು ಹೆಸರು ಪಡೆದಿದೆ. ಈ ಮೂಲ ಮದ್ದೂರಿನ ನಾಗರಿಕರಿದ್ದಾರಲ್ಲ, ಇಲ್ಲಿ ಪ್ರತಿದಿನ ಕೆಲವರೆಲ್ಲ ಬಂದು ಪ್ರತಿದಿನ ಇಲ್ಲಿ ಈ ಆಂಜನೇಯ ಸ್ವಾಮಿಗೆ ನಮಸ್ಕಾರ ಮಾಡೋದು, ಪೂಜೆ ಮಾಡಿಸೋದೆಲ್ಲ ಮಾಡ್ಕೊಂಡಿರ್ತಾರೆ. ಹಾಗೆ ಹೊರಗಡೆ ಅಲ್ಲಿ ಬರುವಂಥ ಜನ ಸಾಮಾನ್ಯರು ಬಂದು ನೋಡಿ ಇಲ್ಲಿ ಈ ಸುಮಾರು ಹಳೇ ಇದು ಹೊಳೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ತುಂಬ ಹಳೆಯ ಮರ ಇದು. ಈ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿರೋದು ಇದು ನಾಗರ ಸೇವೆ ಮಾಡಿರುವಂಥವ್ರು ಈ ಎಲ್ಲ ಕಲ್ಲುಗಳನ್ನ ಹಾಕಿರುವಂಥದ್ದು. ನೋಡಿ, ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ನಮಸ್ಕಾರ ಮಾಡಿಕೊಂಡು ನಮ್ಮ ಇಷ್ಟಾರ್ಥಗಳ ಸಿದ್ಧಿಗೋಸ್ಕರ ಬಂದು ಮಂಗಳಾರತಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಜ ಜನಗಳೆಲ್ಲ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನಾವು ವಿಶೇಷ ದಿನಗಳಲ್ಲಿ ಹೋಗಿದ್ರೆ ಜನಗಳು ಇರ್ತಾಯಿದ್ರು. ನಾವೇನೋ ನಾವು ಯಾವುದೋ ಕಾರಣಾಂತರದಿಂದ ಹೋದಂಥ ಸಂದರ್ಭದಲ್ಲಿ ನಮ್ಗೆ ಲೇಟಾಗಿತ್ತು ಹೋದಂಥ ಸಂದರ್ಭದಲ್ಲಿ, ಹಾಗಾಗಿ ಇಲ್ಲಿ ಕಡಿಮೆ ಜನ ಇದ್ದರು.